ಸೈಬರ್ ವಂಚನೆ ಆರೋಪಿಯಿಂದಲೇ ಸೈಬರ್ ವಂಚನೆಯ ಜಾಗೃತಿಯ ಪಾಠ. ಸೈಬರ್ ವಂಚನೆಯ ಆರೋಪಿ ಆತ, ಆದರೆ ಆತನಿಂದಲೇ ಸೈಬರ್ ವಂಚನೆಯ ಕುರಿತು ಜಾಗೃತಿಯನ್ನ ಮೂಡಿಸುವಂತಹ ಪಾಠ. ಪೊಲೀಸರ ಜೊತೆಗೆ ಸಲುಗೆ, ಸುತ್ತಾಟ, ಪೊಲೀಸರ ಜೊತೆನೆ ಸೆಲ್ಫಿ. ತನಿಖೆಯ ನೆಪದಲ್ಲಿ ಆರೋಪಿಯ ಜೊತೆಗೆ ಪೊಲೀಸರು ಪ್ರವಾಸವನ್ನ ಕೂಡ ಮಾಡಿದ್ದಾರೆ. ಮಂಗಳೂರಿನ ಉರ್ವಾ ಠಾಣೆ ಸಿಬ್ಬಂದಿ ವಿರುದ್ಧ ಈ ಗಂಭೀರ ಆರೋಪ ಕೇಳಿಬಂದಿದೆ. ಹಾಗೆಯೇ ಪೊಲೀಸರ ವಿವಾದಾತ್ಮಕ ನಡೆ ಭಾರೀ ಚರ್ಚೆಗೀಡು ಮಾಡಿಕೊಟ್ಟಿದೆ. ಆತ ಒಬ್ಬ ಸೈಬರ್ ವಂಚಕ, ಸಾಕಷ್ಟು ಸೈಬರ್ ವಂಚನೆಯ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಆದರೆ ಆತನನ್ನ ಇಟ್ಕೊಂಡು ಸೈಬರ್ ವಂಚನೆಯ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಇಲ್ಲಿ ಪೊಲೀಸರು ಮಾಡಿದ್ದಾರೆ ಅನ್ನೋ ಆರೋಪ. ಆರೋಪಿಯ ಜೊತೆಗೆ ಪೊಲೀಸರು ಸೆಲ್ಫಿಯನ್ನ ಕೂಡ ತೆಗೆದುಕೊಂಡಿದ್ದಾರೆ. ಆತನ ಜೊತೆಗೆ ಎಷ್ಟು ಒಡನಾಟದಲ್ಲಿದ್ದಾರೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಎಷ್ಟು ಕ್ಲೋಸ್ ಆಗಿದ್ದಾರೆ, ಅವನ ಜೊತೆ ಪ್ರವಾಸ ಹೋಗೋದು ಇದೆಲ್ಲವೂ ಕೂಡ ನಡೀತಾ ಇತ್ತಂತೆ. ಅದೇನು ಮೋಡಿ ಮಾಡಿದ್ನೋ ಅಥವಾ ಅದೇನೋ ಪೊಲೀಸರು ಮತ್ತು ಆತನ ನಡುವೆ ಡೀಲಿಂಗ್ ಆಗಿತ್ತೋ ಗೊತ್ತಿಲ್ಲ. ಅಮೆಜಾನ್ ಕಂಪನಿಗೆ ವಂಚಿಸಿದ್ದ ಇಬ್ಬರು ಆರೋಪಿಗಳು ರಾಜಸ್ಥಾನ ಮೂಲದ ರಾಜ್ಕುಮಾರ್, ಸುಭಾಷ್ ಗುರ್ಜರ್ ಅಮೆಜಾನ್ ಕಂಪನಿಗೆ 30 ಕೋಟಿ ವಂಚನೆ ಮಾಡಿದ್ರು. ತಮಿಳುನಾಡಿನ ಸೇಲಂ ಪೊಲೀಸರಿಂದ ಇಬ್ಬರ ಬಂಧನ ಆಗಿತ್ತು. ಉರ್ವಾ ಠಾಣೆಯಲ್ಲೂ ಕೂಡ ಇಬ್ಬರ ಮೇಲೆ ಕೇಸ್ ದಾಖಲಾಗಿತ್ತು. ಬಾಡಿ ವಾರೆಂಟ್ ಮೇಲೆ ಇಬ್ಬರನ್ನ ವಶಕ್ಕೆ ಪಡೆದಿದ್ರು ಪೊಲೀಸರು. ತನಿಖೆಗಾಗಿ ಗುಜರಾತ್ಗೆ ನಾಲ್ವರು ಸಿಬ್ಬಂದಿ ತೆರಳಿದ್ರು. ಬಂಧಿತ ಆರೋಪಿಗಳ ಖರ್ಚಿನಲ್ಲೇ ಗುಜರಾತ್ಗೆ ಅವರು ಪ್ರಯಾಣವನ್ನ ಬೆಳೆಸಿದ್ರು. ಉರ್ವಾ ಠಾಣೆಯ ನಾಲ್ವರು ಸಿಬ್ಬಂದಿ ಗುಜರಾತ್ಗೆ ಹೋಗಿದ್ರು. ತನಿಖೆಯ ಭಾಗವಾಗಿ ಆರೋಪಿಯೊಬ್ಬನ ಜೊತೆ ಸಲುಗೆ ಬೆಳೆಸ್ಕೊಂಡು ನಾನಾ ಕಡೆ ಸುತ್ತಿ ಆತನ ಜೊತೆಗೆ ಸೆಲ್ಫಿಯನ್ನ ತಗೊಂಡು ಅದಾದ್ಮೇಲೆ ಆತನಿಂದಲೇ ಒಂದಷ್ಟು ಕಾರ್ಯಾಗಾರ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಸೈಬರ್ ವಂಚನೆಗೆ ಒಳಗಾಗಬಾರದು ಹೇಗೆ ಅನ್ನೋದನ್ನ ತಿಳಿಸುವ ಕುರಿತು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್. ಅಶೋಕ್, ಈ ಸೈಬರ್ ವಂಚಕನ ಜೊತೆಗೆ ಇಷ್ಟೊಂದು ಪೊಲೀಸರು ಕ್ಲೋಸ್ ಆಗಿದ್ದಾರೆ ಅಂದ್ರೆ ಯಾವ ರೀತಿಯ ಬಾಂಧವ್ಯ ಇದು, ಏನ್ ಕಥೆ ಅಂತ ಹೇಳಿ, ಒಬ್ಬ ಸೈಬರ್ ವಂಚಕನಿಂದಲೇ ಜಾಗೃತಿಯನ್ನ ಮೂಡಿಸುವಂತಹ ಅನಿವಾರ್ಯತೆ ಸ್ಥಿತಿ ಹೇಗ್ ಬಂದುದುತ್ತಲ್ಲಿ ಪೊಲೀಸರಿಗೆ, ಯಾಕೆ?
ಹೌದು ಮಧುಶ್ರೀ, ಮಂಗಳೂರಿನ ಉರ್ವಾ ಠಾಣೆ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ವಿರುದ್ಧ ಈ ಒಂದು ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಅಂದ್ರೆ ಉರ್ವಾ ಠಾಣೆಯಲ್ಲಿ ಸೆಪ್ಟೆಂಬರ್ 21ರಂದು ಸೈಬರ್ ಕ್ರೈಮ್ ಪ್ರಕರಣ ದಾಖಲಾಗಿರುತ್ತೆ. ಅಂದ್ರೆ ಈ ಇಬ್ಬರು ಆರೋಪಿಗಳು, ಅಂದ್ರೆ ರಾಜಸ್ಥಾನ ಮೂಲದ ಇಬ್ಬರು ಆರೋಪಿಗಳೆಂದರೆ ರಾಜ್ಕುಮಾರ್ ಮೀನಾ ಮತ್ತು ಸುಭಾಷ್ ಗುರ್ಜರ್ ಎನ್ನುವಂತವ್ರು. ಇವರು ಕಳೆದ 5 ವರ್ಷಗಳಿಂದ ಅಮೆಜಾನ್ ಕಂಪನಿಗೆ ದೋಖವನ್ನು ಮಾಡಿ ಸುಮಾರು 30 ಕೋಟಿಗೂ ಹೆಚ್ಚು ವಂಚನೆಯನ್ನು, ಅಂದ್ರೆ ಇವರು ಪ್ರಮುಖವಾಗಿ ಹೆಚ್ಚಿನ ಅಂದ್ರೆ ದುಬಾರಿ ಬೆಲೆಯ ವಸ್ತುಗಳನ್ನು ಆರ್ಡರ್ ಮಾಡ್ತಾರೆ. ಇದರ ಜೊತೆಗೆ ಕಡಿಮೆ ಬೆಲೆಯ ವಸ್ತುಗಳನ್ನು ಕೂಡ ಆರ್ಡರ್ ಮಾಡ್ತಾರೆ. ಆರ್ಡರ್ ಬಂದಂತ ಸಂದರ್ಭದಲ್ಲಿ ಅದರ ಟ್ರ್ಯಾಕಿಂಗ್ ಐಡಿಯನ್ನು ಬದಲಾಯಿಸಿಕೊಂಡು ಆ ಕಡಿಮೆ ಬೆಲೆಯ ಟ್ರ್ಯಾಕಿಂಗ್ ಐಡಿಯನ್ನು ಹೊಸ ಏನು ದುಬಾರಿ ಬೆಲೆಯ ವಸ್ತುಗಳೇಂದ್ರೆ ಅದಕ್ಕೆ ಅದರ ಬಾಕ್ಸ್ ಮೇಲೆ ಹಾಕ್ತಾರೆ ಮತ್ತು ದುಬಾರಿ ಬೆಲೆಯ ಟ್ರ್ಯಾಕಿಂಗ್ ಐಡಿಯನ್ನು ಕಡಿಮೆ ಬೆಲೆಯ ವಸ್ತು ಇರ್ತಕ್ಕಂಥ ಬಾಕ್ಸ್ ಮೇಲೆ ಹಾಕ್ತಾರೆ. ಆಮೇಲೆ ಕಡಿಮೆ ಬೆಲೆಯ ಏನು ವಸ್ತು ಅಂತ ಅದನ್ನು ರಿಟರ್ನ್ ಹಾಕ್ತಾರೆ. ಸೊ ಆ ಟೈಮಲ್ಲಿ ಈ ವಸ್ತುಗಳನ್ನು ಅದಲು ಬದಲು ಮಾಡಿಕೊಂಡು ಇದೇ ರೀತಿಯಾಗಿ ಸುಮಾರು 30 ಕೋಟಿಗೂ ಹೆಚ್ಚು ವಂಚನೆಯನ್ನು ಮಾಡಿರ್ತಾರೆ. ಇದೇ ರೀತಿಯಾಗಿ ವಂಚನೆ ಮಾಡಿದಂತ ಸಮಯದಲ್ಲಿ ಸೆಪ್ಟೆಂಬರ್ 21ರಂದು ಉರ್ವ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ನಡೆಸಿದಂತ ಸಂದರ್ಭದಲ್ಲಿ ಈ ಇಬ್ಬರು ಆರೋಪಿಗಳು ತಮಿಳುನಾಡಿನಲ್ಲೂ ಕೂಡ ಇದೇ ರೀತಿಯಾಗಿ ಕೃತ್ಯವನ್ನು ಮಾಡಿ ಸಿಕ್ಕಾಕೊಂಡಿರೋದು ಬೆಳಕಿಗೆ ಬರ್ತದೆ. ಸೊ ಅಲ್ಲಿಂದ ತಮಿಳುನಾಡಿನ ಸೆಲ್ವಂನಿಂದ ಇವರಿಬ್ಬರನ್ನು ಬಾಡಿ ವಾರೆಂಟ್ ಮೇಲೆ ಮಂಗಳೂರಿಗೆ ಕರ್ಕೊ ಬರ್ತಾರೆ. ಮಂಗಳೂರಿನ ಉರ್ವ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಕಸ್ಟಡಿಗೂ ಕೂಡ ಪಡ್ಕೊಳ್ತಾರೆ. ಈ ಟೈಮಲ್ಲಿ ಈ ಎಲ್ಲ ಘಟನೆಗಳು ಆಗಿರುವಂತದ್ದು. ಒಂದು ಪ್ರಮುಖವಾಗಿ ಠಾಣೆ ಒಳಗಡೆ ಸೈಬರ್ ಕ್ರೈಮ್ ಬಗ್ಗೆ ಈ ಇಬ್ಬರು ಆರೋಪಿಗಳ ಮೂಲಕವೇ ಏನು ವಿದ್ಯಾರ್ಥಿಗಳಿಗೆ ಸೈಬರ್ ಕ್ರೈಮ್ ನ ಬಗ್ಗೆ ಜಾಗೃತಿ ಕಾರ್ಯಾಗಾರವನ್ನು ಮಾಡಿರುವಂತದ್ದು ಒಂದು ಆರೋಪ. ಇನ್ನೊಂದು ಪ್ರಮುಖವಾಗಿ ಇನ್ನೊಂದು ಆರೋಪ ಇರುವಂತದ್ದು, ಇದೇ ಆರೋಪಿಗಳನ್ನು ತನಿಖೆಯ ನೆಪದಲ್ಲಿ ಗುಜರಾತ್ಗೆ ಕರ್ಕೊಂಡು ಹೋಗ್ತಾರೆ, ಅದು ಕೂಡ ಆರೋಪಿಗಳ ಹಣದಲ್ಲೇ ವಿಮಾನದ ಮೂಲಕ ಹೋಗಿದ್ದಾರೆ ಅನ್ನುವಂತ ಆರೋಪ ಇರುವಂತದ್ದು. ಸೊ ಅಲ್ಲಿ ಸುತ್ತಾಟವನ್ನು ಮಾಡ್ತಾರೆ. ಇದ್ರ ಜೊತೆಗೆ ಆರೋಪಿಗಳ ಜೊತೆ ಪೊಲೀಸರು ಸೆಲ್ಫಿಯನ್ನು ಪಡ್ಕೊಂಡಿರುವಂತಹ ಫೋಟೋಗಳು ಕೂಡ ಇದೀಗ ವೈರಲ್ ಆಗಿರುವಂತದ್ದು. ಸೊ ಈ ಎಲ್ಲಾ ವಿಚಾರಗಳು ಕುರಿತಂತೆ ಇದೀಗ ಪೊಲೀಸ್ ಕಮಿಷನರ್ ಅವರ ಗಮನಕ್ಕೂ ಕೂಡ ಬಂದಿದೆ. ಸದ್ಯ ಪೊಲೀಸ್ ಕಮಿಷನರ್ ಅವರು ಕೂಡ ಈ ಒಂದು ಘಟನೆ ಬಗ್ಗೆ ತನಿಖೆಯನ್ನು ಮಾಡ್ತೀವಿ ಅನ್ನುವಂತ ಮಾಹಿತಿಯನ್ನು ಕೂಡ ಈಗಾಗಲೇ ನೀಡಿದ್ದಾರೆ. ಒಟ್ಟಿನಲ್ಲಿ ಈ ಪೊಲೀಸರ ನಡೆ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿ ಸಾಕಷ್ಟು ಪರ ವಿರೋಧದ ಚರ್ಚೆಗೂ ಕೂಡ ಕಾರಣವಾಗಿದೆ. ಇಲ್ಲಿ ಎರಡು ಒಪಿನಿಯನ್ ಇದೆ. ಒಂದು, ಸೈಬರ್ ಕ್ರೈಮ್ ಮಾಡಿರ್ತಕ್ಕಂಥ ಅಪರಾಧಿಗಳಿಂದಲೇ ಸೈಬರ್ ಕ್ರೈಮ್ ಬಗ್ಗೆ ಜಾಗೃತಿ ಮೂಡಿಸಿದ್ರೆ ಜನರು ಹೆಚ್ಚು ಅಲರ್ಟ್ ಆಗ್ತಾರೆ ಅನ್ನುವಂತ ಒಪಿನಿಯನ್ ಇದೆ. ಇನ್ನೊಂದ್ ಕಡೆಯಿಂದ ಈ ರೀತಿಯಾಗಿ ಸೈಬರ್ ಕ್ರೈಮ್ ಅಲ್ಲಿ ಆರೋಪಿಗಳನ್ನು ಇಟ್ಕೊಂಡು ಅವರಿಂದ ಜಾಗೃತಿ ಪಾಠ ಮಾಡುವಂತದ್ದು ಎಷ್ಟು ಸರಿ ಅನ್ನುವಂತ ಇನ್ನೊಂದು ಒಪಿನಿಯನ್ ಕೂಡ ಇರುವಂತದ್ದು.
ಓಕೆ,
ಮಧುಶ್ರೀ.
ಧನ್ಯವಾದ ಅಶೋಕ್ ತಮ್ಮ ಮಾಹಿತಿಗಾಗಿ.